ನಮಸ್ಕಾರ. ನಾವು ಇವತ್ತು ಮತ್ತೆ ಇನ್ನೊಂದ್ಸತಿ ಕೆ ಜೆ ಜಾರ್ಜ್ ಅವ್ರಿಗೆ ಭೇಟಿ ಮಾಡಿ ಒಂದು ಮನವಿ ಕೊಟ್ಟು ಏನೋ ರಿಕ್ವೆಸ್ಟ್ ಮಾಡೋಣ ಅಂದ್ಕೊಂಡಿದ್ವಿ. K P T C L line man ಹುದ್ದೆನ ಸ್ಪರ್ಧಾತ್ಮಕ ಪರೀಕ್ಷೆ ಮುಖಾಂತರ ಎಕ್ಸಾಮ್ ಎಕ್ಸಾಮ್ ಥ್ರೂ ರೆಕ್ರೂಟ್ಮೆಂಟ್ ಮಾಡಬೇಕು ಅಂತೇಳಿ. ಆ, ಮತ್ತೆ K P T C L M D ಅವರು ಇಲ್ಲೇ ಇದ್ರು, ಪಂಕಜ್ ಕುಮಾರ್ ಪಾಂಡೆ ಅವರು. ಇಬ್ಬರಿಗೂ ಭೇಟಿ ಮಾಡಿ ಅವರಿಗೆ ನಾವು ಮನವಿ ಮಾಡಿದ್ರೆ ಅವರು ಕಂಪ್ಲೀಟ್ಲಿ ಇದು ಗ್ರೂಪ್ ಡಿ ಹುದ್ದೆ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವು ಎಷ್ಟೊಂದು ಅವರಿಗೆ ಮನವರಿಕೆ ಮಾಡಿದ್ವಿ. ಕೋವಿಡ್ ಟೈಮಲ್ಲಿ ಸುಮಾರು ಎಪ್ಪತ್ತೈದು ಸಾವಿರ ಜನ students ninety eight ninety nine hundred marks ಇದ್ದಾರೆ ಅಂತ, ಮಾರ್ಕ್ಸ್ ತೊಗೊಂಡಿದ್ದಾರೆ ಅಂತ. ಕೋವಿಡ್ ಟೈಮಲ್ಲಿ ಒಂದೇ ದಿನದಲ್ಲಿ ಮೂರು ಮೂರು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ದಾರೆ. ಆದರೂ ಅವ್ರು ನಮ್ಮ ಒಂದು ಮನವಿನ ಸ್ಪಂದಿಸಿ ಅವರು ಅಕ್ಸೆಪ್ಟ್ ಮಾಡಿಲ್ಲ. ನಾವು ಈ ಒಂದು ಹೋರಾಟನ ಇಲ್ಲಿಗೆ ಮುಂದ್ ಮುಂದೆ ಬಿಡಲ್ಲ, ನಾವು ಮುಂದುವರಿಸ್ತೀವಿ. ಈ ಒಂದು ಹತ್ತೊಂಬತ್ತನೇ ತಾರೀಕು ಪ್ರತಿಯೊಬ್ಬರು ಫ್ರೀಡಮ್ ಪಾರ್ಕಲ್ಲಿ ದೊಡ್ಡ ಮಟ್ಟ ಪ್ರತಿಯೊಬ್ಬರು ಸ್ಟೂಡೆಂಟ್ಸ್ ಬಂದು ಪಾರ್ಟಿಸಿಪೇಟ್ ಮಾಡಿ ಈ ಒಂದು ಪ್ರತಿಭಟನೆನ ಯಶಸ್ವಿ ಮಾಡಬೇಕು. ಇದ್ರ ಜೊತೆ ನಾವು ಫರ್ದರ್ ಕೋರ್ಟ್ಗೆ ಹೋಗಿ ಇದು ಸ್ಟೇ ತೊಗೊಂಬರೋಕ್ಕೂ ಮಾಡ್ತೀವಿ. ಬಟ್ ಏನೇ ಆದ್ರೂ ಪ್ರತಿಭಟನೆ ಮುಖಾಂತರನೇ ಈ ಒಂದು K P T C L line man ಹುದ್ದೆನ ಆ, ನಾವು ಎಕ್ಸಾಮ್ಸ್ ಕಂಡಕ್ಟ್ ಮಾಡೋ ಥರ ನಾವು ಒಂದು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತೀವಿ. ಪ್ರತಿಯೊಬ್ಬರು ಸ್ಟೂಡೆಂಟ್ಸು ದಯವಿಟ್ಟು ಫ್ರೀಡಮ್ ಪಾರ್ಕ್ ಬಂದು ಈ ಒಂದು ಪ್ರತಿಭಟನೆನ ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ. Thank you so much. ನಮಸ್ಕಾರ.